ನಮ್ಮ ಅಲೆಮಾರಿ ಮತ್ತು ಅಲೆಮಾರಿ ಜಾತಿಗಳ ಪಟ್ಟಿಗೆ ರಾಜ್ಯದಲ್ಲಿ ನಲವತ್ತಾರು ಜಾತಿಗಳು ಸೇರಿಕೊಂಡಿವೆ. ಸರ್ಕಾರ ಈ ಬಾರಿಯ ಬಜೆಟ್ನಲ್ಲಿ ನಮ್ಮ ನಾಲ್ಕುನೂರು ಕೋಟಿ ಬೇಡಿಕೆಗೆ ಕೇವಲ ನೂರು ಕೋಟಿ ಅನುದಾನವನ್ನು ನೀಡಿದೆ. ಇದನ್ನು ಖಂಡಿಸಿ ಹಾಗೂ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರದ ಗಮನ ಸೆಳೆಯಲು ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮತ್ತು ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ಹಮ್ಮಿಕೊಳ್ಳಲಾಗಿದೆ ಅಂತ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಂಘದ ತಾಲೂಕು ಅಧ್ಯಕ್ಷ ಕೃಷ್ಣಸ್ವಾಮಿಯವರು ಹಿರಿಯ ಮುಖಂಡರಾದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಉಗ್ರಯ್ಯ ಸಾದರಹಳ್ಳಿ ಅವರ ಅಧ್ಯಕ್ಷತೆಯಲ್ಲಿ ಪ್ರವಾಸಿ ಮಂದಿರದಲ್ಲಿ ಏರ್ಪಡಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಹೋರಾಟ ರಾಜ್ಯ ಸಂಘದ ಗೌರವಾಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ಅವರ ಮಾರ್ಗದರ್ಶನದಲ್ಲಿ ಬೃಹತ್ ಪ್ರತಿಭಟನಾ ಧರಣಿ ನಡೀತಾ ಇದ್ದು, ಈ ಹೋರಾಟಕ್ಕೆ ನಮ್ಮ ತಾಲೂಕಿನ ಸಂಘದ ಪದಾಧಿಕಾರಿಗಳೊಂದಿಗೆ ಸುಮಾರು ಒಂದು ನೂರ ಐವತ್ತು ಜನರೊಂದು ಕರೆದುಕೊಂಡು ಹೋಗುವ ಯೋಜನೆ ಹಾಕಿಕೊಂಡಿದ್ದೇವೆ. ಅದಕ್ಕಾಗಿ ಪೂರ್ವಭಾವಿ ಸಭೆ ಕರೆದು ಚರ್ಚಿಸಿ ತೀರ್ಮಾನಿಸಿದ್ದೇವೆ ಮತ್ತು ತಾಲೂಕು ಮತ್ತು ಹೋಬಳಿಗಳ ಘಟಕದ ಪದಾಧಿಕಾರಿಗಳ ಆಯ್ಕೆ ಮಾಡಲಾಗಿದೆ ಅಂತ ಹೇಳಿದರು. ಸರ್ಕಾರದ ವಿರುದ್ಧ ನಡೆಯುವ ಪ್ರತಿಭಟನೆ ಹಮ್ಮಿಕೊಂಡಿರುವ ನಮ್ಮ ರಾಜ್ಯ ಸಂಘದ ಗೌರವಾಧ್ಯಕ್ಷ ರವೀಂದ್ರ ಶೆಟ್ಟಿ ಅವರಿಗೆ ಸಹಕಾರ ನೀಡುವುದಕ್ಕೆ ತಾಲೂಕಿನಿಂದ ಹೆಚ್ಚು ಜನರು ತಯಾರಾಗಬೇಕು ಅಂತ ಕರೆ ಕೊಟ್ಟರು. ನಂತರ ಹರಿಕಾರನಹಳ್ಳಿ ಮಂಜಪ್ಪ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಸಮಿತಿಗೆ ತಾಲೂಕು ಉಪಾಧ್ಯಕ್ಷರಾಗಿ ರಂಗಸ್ವಾಮಿ ನೆಮ್ಮದಿಗ್ರಾಮ, ಪ್ರಕಾಶ್ ಅಕ್ಕಳಸಂದ್ರ ಗೊಲ್ಲರಹಟ್ಟಿ ಸ್ವಾಮಿ ಸಂಘಟನಾ ಕಾರ್ಯದರ್ಶಿ ಸಾದರಹಳ್ಳಿ ತಿಮ್ಮೇಗೌಡ ಸಂಘಟನಾ ಕಾರ್ಯದರ್ಶಿ ತರಮನಕೋಟೆ, ಪರಮೇಶ್ ಜಂಟಿ ಕಾರ್ಯದರ್ಶಿ ದಂಡೇನ ಶಿವರ ಹೋಬಳಿ ಘಟಕದ ಅಧ್ಯಕ್ಷರಾಗಿ ಶಾಂತಕುಮಾರ್ ಹಟ್ಟಿಹಳ್ಳಿ, ನರಸಿಂಹಮೂರ್ತಿ ಪ್ರಧಾನ ಕಾರ್ಯದರ್ಶಿ ಅಪ್ಪಸಂದ್ರ, ಕಸಬಾ ಹೋಬಳಿಗೆ ಅಧ್ಯಕ್ಷರಾಗಿ ವೇಣುಗೋಪಾಲ್ ದೊಡ್ಡೇನಹಳ್ಳಿ ಗಂಗಾಧರ್ ಪ್ರಧಾನ ಕಾರ್ಯದರ್ಶಿ, ದಬ್ಬೆಘಟ್ಟ ಹೋಬಳಿಗೆ ರಮೇಶ್ ಅಧ್ಯಕ್ಷರು, ಮಾಯಸಂದ್ರ ಹೋಬಳಿಗೆ ದೊಡ್ಡೇಗೌಡ ಅಧ್ಯಕ್ಷರು, ದೊಡ್ಡ ಮಲ್ಲಿಗೆರೆ ಕುಮಾರ್ ಪ್ರಧಾನ ಕಾರ್ಯದರ್ಶಿ, ಎನ್ ಜಿ ಬ್ಯಾಲ ಭರತ್ ಕುಮಾರ್ ಸಂಘಟನಾ ಕಾರ್ಯದರ್ಶಿಗಳನ್ನು ಆಯ್ಕೆ ಮಾಡಲಾಯಿತು. ವರದಿ ಸುರೇಶ್ ಬಾಪು ಎಂ ತುರುವೇಕೆರೆ.
ಅಲೆಮಾರಿ ಮತ್ತು ಅಲೆಮಾರಿ ಒಕ್ಕೂಟ ತುರುವೇಕೆರೆ. ನಮ್ಮ ಅಲೆಮಾರಿ ಜನಾಂಗದ ಜಾತಿಗೆ ಸಂಬಂಧಪಟ್ಟ ನಲವತ್ತಾರು ಜಾತಿಗಳಿದ್ದು, ನಮ್ಮ ನಲವತ್ತಾರು ಜಾತಿಗಳಿಗೆ ಸರ್ಕಾರ ನೂರು ಕೋಟಿ ಅನುದಾನ ಮಾತ್ರ ಬಿಡುಗಡೆ ಮಾಡಿದ್ದು, ಇದರ ವಿರುದ್ಧವಾಗಿ ಈ ಈ ಇಪ್ಪತ್ತೊಂದು ನಾಲ್ಕು ಇಪ್ಪತ್ತೈದರಂದು ಮತ್ತು ಇಪ್ಪತ್ತೆರಡು ನಾಲ್ಕು ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿ ನಮ್ಮ ಸಂಘದ ಗೌರವಾಧ್ಯಕ್ಷರಾದ ರವೀಂದ್ರ ಶೆಟ್ಟಿಯವರ ಮಾರ್ಗದರ್ಶನದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ವಿಚಾರವಾಗಿ ನಮ್ಮ ತಾಲೂಕಿನ ನಮ್ಮ ಸಂಘದ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಆ ಸಭೆಗೆ ಜನ ಕರ್ಕೊಂಡು ಹೋಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದು ಮತ್ತು ಹೋಬಳಿ ಮಟ್ಟ ಘಟಕದ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳನ್ನು ಆಯ್ಕೆ ಮಾಡಬೇಕಾಯಿತು. ಅದನ್ನು ಕೂಡ ಇವತ್ತು ಮಾಡಿದ್ದೀವಿ. ಹೆಚ್ಚಿನ ಸಂಖ್ಯೆಯಿಂದ ಇಪ್ಪತ್ತೊಂದನೇ ತಾರೀಕು ನಮ್ಮ ತಾಲೂಕಿನಿಂದ ಒಂದು ನೂರೈವತ್ತು ಜನ ಹೊರಡುವ ಬಗ್ಗೆ ತೀರ್ಮಾನ ತಗೊಂಡಿದ್ದೀವಿ.
ಇನ್ನೂ ಸರ್ಕಾರಕ್ಕೆ ವಿವಿಧ ಬೇಡಿಕೆಗಳನ್ನು ನಮ್ಮ ರವೀಂದ್ರ ಶೆಟ್ಟಿ ಅವರ ಮಾರ್ಗದರ್ಶನದಲ್ಲಿ ಅಂದ್ಕೊಂಡರೆ ಅವರಿಗೆ ನಾವು ಹೆಚ್ಚಿನ ಸಹಕಾರ ಕೊಡುವ ಉದ್ದೇಶದಿಂದ ಇಪ್ಪತ್ತೊಂದನೇ ತಾರೀಕು ನಾವು ನಮ್ಮ ತುರುವೇಕೆರೆಯಿಂದ ಜನಗಳನ್ನು ಕರ್ಕೊಂಡು ನಾವು ಅಲ್ಲಿ ಹೋಗ್ತಾ ಇದ್ದೀವಿ. ಈ ಮಾತಾಡಲು ಅವಕಾಶ ಮಾಡಿಕೊಟ್ಟ ನಮ್ಮೆಲ್ಲರಿಗೂ ಮುಗಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಿಂಗಳು ಇಪ್ಪತ್ತೊಂದು ಇಪ್ಪತ್ತೆರಡನೇ ದಿನಾಂಕದಂದು ಈ ಸರ್ಕಾರದ ವಿರುದ್ಧ, ಯಾಕೆ ಅಂತಂದ್ರೆ ಅರವತ್ತರಿಂದ ಎಪ್ಪತ್ತು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಈ ಅಲೆಮಾರಿ ಮತ್ತೆ ಅರೆ ಅಲೆಮಾರಿ ಜನಾಂಗ, ನಮ್ದು ಸಣ್ಣ ಪುಟ್ಟ ಜನಾಂಗ ಎಲ್ಲ ಸೇರಿ ನಲವತ್ತಾರು ಜಾಸ್ತಿ ಆಗಿರೋದು. ನಾಲ್ಕು ಲಕ್ಷ ಕೋಟಿ ಬಜೆಟ್ ಮಂಡನೆ ಮಾಡಿ ನಮಗೆ ಕೊಟ್ಟಿರೋದು ಬರೀ ನೂರು ಕೋಟಿ. ಆ ನೂರು ಕೋಟಿ ತಗೊಂಡೋಗಿ ಯಾವ ತಾಲೂಕಲ್ಲಿ ಕೆಲಸ ಮಾಡೋಕ್ಕಾಗುತ್ತೆ, ಯಾರು ಉದ್ಧಾರ ಆಗೋಕ್ಕಾಗುತ್ತೆ? ನಮಗೆ ಪ್ರವರ್ಗ ಒಂದರ ಸರ್ಟಿಫಿಕೇಟು ಸಿಕ್ಕಬೇಕು. ಎಷ್ಟೋ ಜನ ಗುಡ್ಲುಗಳಲ್ಲವ್ರೆ, ಸರ್ಕಾರದ ವತಿಯಿಂದ ಅವ್ರಿಗೆ ಮನೆಗಳು ಕೊಡಿಸ್ಬೇಕು. ಈ ಉದ್ದೇಶ ಇಟ್ಕೊಂಡು ಈ ಸರ್ಕಾರದ ವಿರುದ್ಧ ಫ್ರೀಡಂ ಪಾರ್ಕಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ನಾವು ಎಲ್ಲರ ಇಡೀ ರಾಜ್ಯಾದ್ಯಂತ ಪ್ರಕಾಶ್ ಮತ್ತು ರವೀಂದ್ರ ಶೆಟ್ಟಿಯವರ ನೇತೃತ್ವದಲ್ಲಿ ನಮ್ಮ ಬೇಡಿಕೆಯನ್ನು ಅಲ್ಲಿ ಮಂಡನೆ ಮಾಡ್ತೀವಿ. ನಾವು ಸರ್ಕಾರದ ವತಿಯಿಂದ ಯಾರು ಬಂದು ನಮ್ಮ ಅಹವಾಲು ಸ್ವೀಕರಿಸ್ತಾರೋ ನೋಡೋಣ, ಗೊತ್ತಾಗುತ್ತೆ.
ಸರಿ.
ರಾಜ್ಯ ಗೌರವಾಧ್ಯಕ್ಷರಾದಂಥ ರವೀಂದ್ರ ಶೆಟ್ಟಿ ಅವರ ಒಂದು ನೇತೃತ್ವದಲ್ಲಿ ಇದೇ ತಿಂಗಳು ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ರಾಜ್ಯ ಮಟ್ಟದಲ್ಲಿ ನಾವು ಧರಣಿ ಹಕ್ಕೊತ್ತಾಯವನ್ನು ಪ್ರತಿಭಟನೆ ಮಾಡ್ತಾ ಇರತಕ್ಕಂಥ ಉದ್ದೇಶ, ನಮ್ಮ ಅಲೆಮಾರಿ ಜನಾಂಗ ಎಲ್ಲಿ ಹತ್ತು ವರ್ಷಗಳಿಂದ ವಾಸ ಮಾಡ್ತಾ ಇದೆ ಅಲ್ಲಿ ಅವ್ರಿಗೆ ಹಕ್ಕುಪತ್ರವನ್ನು ಕೊಡ್ತಕ್ಕಂಥದ್ದು ಹಾಗೂ ತಾಲೂಕು ಕೇಂದ್ರಗಳಲ್ಲಿ ಅಲೆಮಾರಿ ವಿದ್ಯಾರ್ಥಿ ನಿಲಯ ಏನು ಮುರಾರ್ಜಿ ಥರ ಮಾಡಿದ್ದಾರೆ, ಆ ಥರ ಅಲೆಮಾರಿ ವಿದ್ಯಾರ್ಥಿ ವಸತಿ ನಿಲಯವನ್ನು ತೆರೆಯುವಂಥದ್ದು ಹಾಗೂ ಅಲೆಮಾರಿ ವಿದ್ಯಾರ್ಥಿಗಳಿಗೆ ವಿದೇಶಿ ವಾಸ ವ್ಯಾಸಂಗಕ್ಕೆ ಅನುದಾನವನ್ನು ಕೊಡ್ತಕ್ಕಂಥದ್ದು, ಹಾಗೆ ಅಲ ಅಲೆಮಾರಿ ಗ್ರಾಮಗಳನ್ನ ಗುರುತಿಸಿ ಇದುವರೆಗೂ ಸಹ ಯಾವುದೇ ರೀತಿಯ ಸವಲತ್ತನ್ನು ಸರ್ಕಾರ ಬರೇ ಕಡಿಮೆ ಸಂಖ್ಯೆಯಲ್ಲಿ ಹಣವನ್ನು ಬಿಡುಗಡೆ ಮಾಡ್ತಾ ಇದೆ. ಇವತ್ತು ನಾವು ಬಜೆಟ್ ಆಗಿಂತ ಮೊದಲೇ ನಮ್ಮ ರವೀಂದ್ರ ಶೆಟ್ಟಿ ಅವರು ಹೋಗಿ ಐನೂರು ಕೋಟಿಯನ್ನು ಅಲೆಮಾರಿ ನಿಗಮಕ್ಕೆ ನೀವು ಮೀಸಲಿಕ್ಕಬೇಕು ಅಂತ ಮನವಿಯನ್ನು ಕೊಟ್ಟರು ಸಹ ಯಾವುದೇ ರೀತಿ ಸರ್ಕಾರ ಪರಿಗಣಿಸಿಲ್ಲ. ಹಾಗಾಗಿ ಅತಿ ಹೆಚ್ಚು ಅನುದಾನವನ್ನು ನಮ್ಮ ಅಲೆಮಾರಿ ನಿಗಮಕ್ಕೆ ಬಿಡುಗಡೆ ಮಾಡಬೇಕು. ಅತಿ ಶೀಘ್ರದಲ್ಲೇ ಅಲೆಮಾರಿ ನಿಗಮದ ಅಭಿವೃದ್ಧಿ ಅಧ್ಯಕ್ಷರನ್ನು ಘೋಷಣೆ ಮಾಡಬೇಕು ಹಾಗೂ ಪ್ರತಿ ತಾಲೂಕುಗಳಲ್ಲಿ ಎಲ್ಲ ಗ್ರಾಮಗಳನ್ನು ಗುರುತಿಸಿ ಅಲೆಮಾರಿ ಸಮುದಾಯವನ್ನು ಸರ್ಕಾರದ ವತಿಯಿಂದ ಕೊಡಬೇಕು ಅಂತ ಹೇಳಿ ಇನ್ನೂ ಹತ್ತು ಹಲವಾರು ಬೇಡಿಕೆಗಳನ್ನು ನಾವು ಪಟ್ಟಿಯನ್ನು ಮಾಡ್ಕೊಂಡಿದ್ದೀವಿ. ಅವರ ನೇತೃತ್ವದಲ್ಲಿ ಇದೇ ತಿಂಗಳು ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕಲ್ಲಿ ಬೃಹತ್ ಪ್ರತಿಭಟನೆಯನ್ನು ಧರಣಿಯನ್ನು ನಾವು ಕೂರ್ತಾ ಇದ್ದೀವಿ. ಆ ಧರಣಿಗೆ ನಮ್ಮ ತಾಲೂಕಿನಿಂದ ನಮ್ಮ ತಾಲೂಕು ಅಧ್ಯಕ್ಷರು ನೇತೃತ್ವದಲ್ಲಿ, ಜನರಲ್ ಸೆಕ್ರೆಟರಿ ನೇತೃತ್ವದಲ್ಲಿ, ಅವೆಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ನೂರೈವತ್ತಕ್ಕೂ ಹೆಚ್ಚು ಸಂಖ್ಯೆ ಇಲ್ಲಿಂದ ನಾವು ಬಸ್ಸನ್ನು ಮುಖಾಂತರ ವಾಹನ ವ್ಯವಸ್ಥೆ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಹಾಗಾಗಿ ಆ ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ನಾವು ಇವತ್ತು ಈ ಸಭೆಯನ್ನು ಕರೆದಿದ್ದೀವಿ.
ಸ್ವಾಮೀಜಿ ಸಂಘಟನಾ ಕಾರ್ಯದರ್ಶಿ ಸಾದಹಳ್ಳಿ,
ಸ್ವಾಮೀಜಿ.
ತಿಮ್ಮೇಗೌಡ ಸಂಘಟನಾ ಕಾರ್ಯದರ್ಶಿ ದರ್ಕೋಟೆ, ಪರಮೇಶ ಜಂಟಿ ಕಾರ್ಯದರ್ಶಿ ತುರುವೇಕೆರೆ,
ತೆಗಿಬೇಡಿ ಕಣ. ಲಾಸ್ಟ್ಗೆ ಸರಿ ತಡಿ ನಿಧಾನ ನಿಧಾನಕ್ಕೆ ಒಬ್ಬೊಬ್ಬರದಾಗಿ.
ಕಾಕ
ಹಾಕ್ಬಿಡು ರಮೇಶ್, ನೀವೇ ಹಾಕಿ, ಏನಾಗಲ್ಲ.
ಪರಮೇಶ್
ಹಿರಿಯರಿದ್ದೀರ.
ಕೊಡಪ್ಪ ನನಗೆ
ನಿಮ್ಗೆ ಅವಕಾಶ ಇಲ್ಲ ಮಗ, ನಾವೇ ಇಟ್ಬಿಟ್ಟು.
ಶ್ಯಾಮಕುಮಾರ
ಏ ಗಣೇಶರು ನಾವ್ ಹಾಕ್ಬೇಕು ನೀವು.
ಶ್ಯಾಮಕುಮಾರ್ ನರಸಿಂಹಮೂರ್ತಿ ಜನರಲ್ ಸೆಕ್ರೆಟರಿ. ಯಾರು ಆಯ್ಕೊಂಡು ಫೋಟೋ ಹೊಡಿತಾರೆ.
ಹಾಕಿ ತೆಗೆದಿಟ್ಬಿಡಿ.
ರಮೇಶ್
ಕಸ್ಬಾ ವೇಣುಗೋಪಾಲ್ ಅಧ್ಯಕ್ಷರು,
ಬಾ ರಮೇಶ್.
ದಬ್ಬೆಘಟ್ಟ ರಮೇಶ್ ಅಧ್ಯಕ್ಷರು, ಮಾಯಸಂದ್ರ ಮಾಯಸಂದ್ರ ಕುಮಾರ್ ಕೊಡ್ರಿ, ಕುಮಾರ್ ಬೇಡ.
ಇಲ್ಲ, ಬಂದಿಲ್ಲ ಬಿಡು. ಭರತ್ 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 ಗೌಡ್ರು ಬಂದಿಲ್ಲ ಅಂದೆ.
ಕುಮಾರ್
ಭರತ್.
ವರುಣ ಕುಮಾರ್ ಅಧ್ಯಕ್ಷ ಅಷ್ಟೇ.